ಚಿತ್ರದುರ್ಗ ಕೋಟೆಯ ಬೆಟ್ಟದ ಪಶ್ಚಿಮಕ್ಕೆ ಚಂದ್ರವಳ್ಳಿ ಗ್ರಾಮವಿದೆ. ಈ ಸ್ಥಳದಲ್ಲಿ ಮಾಡಲಾದಂಥ ಪುರಾತತ್ವ ಶಾಸ್ತ್ರದ ಸಂಶೋಧನೆಗಳು ನಮ್ಮನ್ನು ಶಾತವಾಹನರ ಅವಧಿಗೆ ಮತ್ತಷ್ಟು ಹಿಂದಕ್ಕೆ ಕರೆದೊಯ್ಯುತ್ತದೆ. ಇದು ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಹಳೆಯದಾದಂಥ ವಸಾಹತುಗಳನ್ನು ಬಹಿರಂಗಪಡಿಸುತ್ತದೆ. ಶಾತವಾಹನರಿಗೆ ಸೇರಿದಂಥ ಸೀಸದ ನಾಣ್ಯಗಳು, ರೋಮನ್ ಬೆಳ್ಳಿ ನಾಣ್ಯಗಳು ಮತ್ತು ಚಿನ್ನ, ಬೆಳ್ಳಿ, ತಾಮ್ರದ ಆಭರಣಗಳನ್ನು ಇಲ್ಲಿ ಕಂಡುಹಿಡಿಯಲಾಯಿತು. ಇಲ್ಲಿರುವಂಥ ಸುತ್ತಲಿನ ಬೆಟ್ಟಗಳು ಇತಿಹಾಸ ಪೂರ್ವ ಗುಹೆಗಳು ಮತ್ತು ದೇವಾಲಯಗಳಿಂದ ಕೂಡಿದೆ. ಅಂಕಲಿ ಮಾತಾ ಗುಹೆಗಳು ಹಿಂದೆ ಮಾನವ ವಾಸವಿದ್ದ ಸ್ಥಳ ಎಂದು ನಂಬಲಾಗಿದೆ. ಇನ್ನು ಚಂದ್ರವಳ್ಳಿಯಲ್ಲಿ ರೋಮನ್, ಚೈನೀಸ್ ಮತ್ತು ಶಾತವಾಹನರ ಯುಗದ ನಾಣ್ಯಗಳು ಕಂಡುಬಂದಿವೆ. ಚಂದ್ರವಳ್ಳಿಯಲ್ಲಿ ಮೂರರಿಂದ ನಾಲ್ಕು ಅಣೆಕಟ್ಟುಗಳ ಮುರಿದ ಅವಶೇಷಗಳು ಕಂಡುಬಂದಿವೆ. ಇದು ಈ ಪ್ರದೇಶದಲ್ಲಿ ಸಾಕಷ್ಟು ಮಳೆಯಾಗಿತ್ತು ಮತ್ತು ಹಿಂದಿನ ಆಡಳಿತಗಾರರು ಅಣೆಕಟ್ಟುಗಳನ್ನು ನಿರ್ಮಿಸುವ ಮೂಲಕ ಈ ನೀರನ್ನು ಸಂಗ್ರಹಿಸಲು ಮತ್ತು ಕೃಷಿಯನ್ನು ಬೆಂಬಲಿಸಲು ಪ್ರಯತ್ನಿಸಿದರು ಎಂದು ಸೂಚಿಸುತ್ತದೆ. ಕೆಲವು ಅಣೆಕಟ್ಟುಗಳನ್ನು ಕ್ರಿಸ್ತಶಕ ನಾಲ್ಕನೇ ಶತಮಾನದ ಹಿಂದೆಯೇ ಕದಂಬರ ದೊರೆ ಮಯೂರ ಶರ್ಮ ನಿರ್ಮಿಸಿದನು ಎಂದು ಇತಿಹಾಸ ಹೇಳುತ್ತದೆ.